ಹಂಗೆ ವಿಡಿಯೋ ಫೋಟೋಸ್ ಹಂಗೆ ಮಾಡ್ಕೊಂತಾರೆ.
ಹಿಂದೆ ಹಿಂದೆ ಹೋಗಿ ಹಂಗೆ.
ಎಲ್ಲ ಟೋಟಲ್ ಆಗಿ ಮಾಡ್ತಾರೆ.
ಹಿಂದೆ ಹಿಂದೆ ಮೇಲೆ ಹಿಂದೆ ಹೋಗಿ, ಹಿಂದೆ ಹೋಗ್ಬೇಕು.
ಏ ದೀಪ ಬಾ.
ನಿಮಗೆ
ಉಮಾಸಮ್ಮ ಸೈಡ್
ಎಲ್ಲರೂ ಒಂದೊಂದು ಸ್ವಲ್ಪ ಒಂದೊಂದು ಹಾಕ್ತಾರೆ.
ಬಂದವರೆಲ್ಲ ಬಡಿಸ್ಬಿಡಿ. ಬನ್ನಿ ಪ್ರಿಯಾಂಕ, ಊಟ ಬಡಿಸ್ರಿ. ಊಟ ತಿನ್ನಕ್ ಬಂದಿರ ನೀವು? ಊಟ ಬಡಿಸಿ ತಿನ್ನಕ ತಿನ್ನಕ್ಕಿಲ್ಲ, ಬಡಿಸ್ಬಿಟ್ಟು ಹಾಗೆ ಹೋಗ್ಬೇಕು. ಬನ್ನಿ, ಇಂಥ ಬಾರಿ ಎಲ್ಲಿ ಸಿಗಲ್ಲ.
ಬರ್ರಿ ಮಂಜು, ಬರ್ರಿ ಬರ್ರಿ.
ಕೆಳಗೆ ಇದ್ದಾರೆ, ಅವ್ರ ಮೇಲೆ
ಸರ್ ಹಂಗೆ ಕವರ್ ಮಾಡಿ ಕ್ಲೀನಾಗಿ.
ಫುಲ್ ಕವರ್ ಮಾಡ್ಬೇಕಾ?
ಲೆನ್ಸ್ ಲೆನ್ಸ್ ದೊಡ್ಡದಾಗ್ತದೆ.
ಅವರೇ ಕವರ್ ಆಗ್ತಾರೆ ಸರ್, ಅವರೇ ಕವರ್ ಆಗ್ತಾರೆ.
ನನ್ನ ಜಾಸ್ತಿ ಜೂಮ್ ಮಾಡ್ಬೇಕಂತೆ, ಸಣ್ಣ ಇದ್ದೀನಲ್ಲ ಅದಕ್ಕೆ.
ಅದಾದ ತಕ್ಷಣ ಕ್ಯಾಮ್ರಾ ಈ ಕಡೆ ಬರಲಿ, ಆ ಕಡೆಯಿಂದ ಬರಲಿ.
ಮೇಲೆ ಹಾಕ್ಲಪ್ಪ?
ಹಂಗೆ ಚೇಂಜ್ ಮಾಡ್ಕೊಳ್ಳಿ. ಯಾರೆಲ್ಲ ಬಂದೇ ಬಂದವರು ಚೇಂಜ್ ಮಾಡ್ಕೊಳ್ಳಿ ಮತ್ತೆ.
ಸೈಡಲ್ಲಿ ಹಾಕ್ಲಾ?
ಬನ್ನಿ, ಹಂಗೆ ಚೇಂಜ್ ಮಾಡ್ಕೊಳ್ಳಿ. ಇಸ್ಕೊಳ್ಳಿ ಕ್ಯಾಮ್ರಾ, ಹಂಗೆ ಶೂಟಿಂಗ್ ಎಲ್ಲ ನಿಮ್ಮೆಲ್ಲ ಕಳಿಸ್ತೀನಿ ಸಿದ್ಧರಿಗೆ. ಹಂಗೆ ತಗೊಳ್ಳಿ, ನೀವು ಇಸ್ಕೊಂಡು ಹಂಗೆ ಬಡಿಸಿ. ಅವ್ರ ಕೈ ನೋವು ಅಂತದಲ್ಲ, ಇಸ್ಕೊಳ್ಳಿ, ಹಂಗೆ ಬಡಿಸಿ. ಚೇಂಜ್ ಮಾಡ್ಕೊಳ್ಳಿ, ಹಂಗೆ ಚೇಂಜ್ ಮಾಡ್ಕೊಂಡು ಬನ್ನಿ. ಬನ್ನಿ ಮಾಮ.
ಕ್ಯಾಮ್ರಾ
ಬಡ್ಸಿದ್ರಾ? ಬಡಿಸಿ ಯಾರ್ಯಾರು ಎಲ್ಲರೂ
ಬನ್ನಿ, ಜ್ಯೋತಿಮಾ, ಊಟ ಬಡಿಸಿ.
ಹೇಗಿದ್ದೀರಮ್ಮ? ನಿಮ್ಮ ಹೆಸರೇನು? ನಾಚ್ಕೋಬಾರ್ದು. ನಿಮ್ಮ ಹೆಸರು? ಊಟ ಮಾಡಿ ಆರಾಮಾಗಿ. ಇದನ್ನಲ್ವಾ? ಅಮ್ಮ, ನಿಮ್ಮ ಹೆಸರು? ಸಂಗಮ್ಮ. ಸಂಗಮ್ಮ. ಪಾಯಸ ಹಾಕ್ಲಾ?
ಚೆನ್ನಾಗಿದೆಯಾ?
ಪಲ್ಯ.
ಬೇಡ.
ಸರ್, ಚೆನ್ನಾಗಿದ್ದೀರಾ?
First class.
ಸೈಡಲ್ಲಿ ಹಾಕ್ಲಾ, ಮೇಲೆ ಹಾಕ್ಲಾ?
ಹಾ, ಹಂಗೆ. ಹಾ, ಯಾರು ಬಡಿಸೋರು ಆಸೆ ಇರೋರು ಬಡಿಸ್ಬಹುದು, ಡಾಕ್ಟರ್ ಜೊತೆ ಹೋಗ್ಬೋದು.
ಸಾಕಾ? ಸಬ್ಜಿ ಬೇಡ, ಸರಿ ಬೇಡ.
ಯಾಕೆ ಅವ್ರ ಜೊತೆ ಇದ್ದೀರಿ ಹೇಳಿ? ಬನ್ನಿ ಮಂಜು.
ಇವ್ರಿಗೆ ಯಾಕೆ?
ಅಭಿ ಎಲ್ಲಿದ್ಯಾ? ಮುಂದೆ ಇಲ್ಲಿ. ನೀವು ಮೇಡಮ್ ಬಡಿಸೋರು ಅಲ್ವಾ?
ಮೇಲೆ ಹಾಕ್ಲಾ?
ಯಾರು ಬಡಿಸ್ಬೇಕಲ್ಲ ಆಸೆ ಇರೋರು?
ಸಾಕಾ? ಹಾಂ, ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಸರ್, ಕ್ಯಾಮ್ರಾಮನ್ ಸರ್, ಈ ಕಡೆ ಹಂಗೆ ಬನ್ನಿ.
ಇನ್ನು ಇನ್ನೂ ಊಟ ಮಾಡ್ತಾರೆ, ಮಾಡಿ ಮಾಡಿ ಮಾಡಿ.
ಅದೇ ಈಗ ಪಲಾವ್ ಈಗ ಹಾಕ್ತಿದ್ದಾರೆ. ಹಾಂ, ಇವ್ರು ಯಾರು?
ನಿಧಾನಕ್ಕೆ ಬಡಿಸಿ ಸರ್, ಅರ್ಜೆಂಟ್ ಮಾಡ್ಕೋಬೇಡಿ.
ಶಿವ.
ಅಜಿತ್, ಅಜಿತ್ ಸರ್, ಅಜಿತ್.
ಶಿವ, ಬಾ ಬಾ. ಯಾಕೆ?
ಪಲಾವೆಲ್ಲ ಆದ್ಮೇಲೆ.
ಬಡಿಸಿ ಬಡಿಸಿ.
ಹಲೋ ಹಲೋ.
ಏನಮ್ಮ?
ಹಲೋ, ಹೇಳಪ್ಪ.
ಹೇಗಿದೆ? ಚೆನ್ನಾಗಿದ್ಯಾ? ನನ್ನ ಹಾಡು ಚೆನ್ನಾಗಿದ್ಯಾ?
ಹಾಂ, ಕಳಿಸ್ತೀನಿ.
ಖುಷಿ ಆಯ್ತಾ? ಊಟ ರುಚಿಯಾಗಿದೆಯಾ?
ಹಾಂ, ಕಳಿಸ್ತೀನಿ, ಇವಾಗ ಕಳಿಸ್ತೀನಿ.
ತೃಪ್ತಿ ಆಗ್ತಿದ್ಯಾ?
ಹಾಂ.
Thank you, ಧನ್ಯವಾದಗಳು.
ಇವ್ರು ಮಾತಾಡಿಸಿ ಅಜ್ಜಿನ. ಅಜಿತ್ ಇಲ್ಲಿ ಮಾತಾಡಿಸಿ, ಮಾತಾಡ್ಸಿಲ್ಲ ಅಂತ ಇದ್ದಾರೆ.
ಬಾ ಶಿವು.
ಯಾಕಮ್ಮ, ಯಾಕೆ ಮೌನ ಕೂತಿದ್ದೀರಿ? ಊಟ ಮಾಡಿ.
ಹೌದು.
ಮಾಡಿ ಮಾಡಿ.
ಯಾರು ಗೊತ್ತವರು?
ಇವರು ಡಾಕ್ಟರ್ ರಾಜ್ಕುಮಾರ್ ಅವರು.
ನಿಮ್ದಾದ್ಮೇಲೆ ನಾವು ಮಾಡ್ತೀವಿ.
ರಾಜ್ಕುಮಾರ್ ಅವರು ಗೊತ್ತಾಯ್ತಾ?
ನಿಮ್ಮ ಆಶೀರ್ವಾದ ನಮಗೆ.
ಅವರು ಗೊತ್ತು ಅವ್ರಿಗೆ. ಇರ್ಲಿ, ಏನೋ ಮಾಡ್ತಾರೆ ಸರ್.
ಮುಖ ಕೊಡು.
ಕೊಡಿ ಸರ್, ಆಶೀರ್ವಾದ ಮಾಡ್ತಾರೆ ಸರ್.
ಹಾಂ ಹಾಂ, thank you ಅಮ್ಮ, thank you.
ಗುಡ್.
ನೋಡಿದ್ರಾ?
ಅದಕ್ಕಿನ್ನ ಬೇಕಾ?
Thank you. ನಿಮ್ಮ ಆಶೀರ್ವಾದ,
ಈ ದೇವ್ರ ಗುಡಿ, ಈ ದೇವ್ರ ಗುಡಿ ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಹೀಗೆ ಇರಲಿ.
ತಿರುಪತಿ ದೇವಸ್ಥಾನ ಕೂಡ ಈ ಥರ ಇಲ್ಲ.
ಹಾಂ ಹಾಂ ಹಾಂ, thank you.
ಮಸ್ತ್ ಪಾಪ ಹೆಸರು ವಯಸ್ಸಿನಲ್ಲಿ ಚಿಕ್ಕವರಿದ್ದರೆ ಹೆಸರು ದೊಡ್ಡದು.
ಹಾಂ ಹಾಂ. ಒಂದು ಬುಟ್ಟಿಗೆ ಬಾಳೆಹಣ್ಣು ಕೊಡು.
ಎಲ್ಲ ನಿಧಾನಕ್ಕೆ ಊಟ ಮಾಡಿ,
ಆಯ್ತು ಸರ್.
ಸಾವಕಾಶ ಊಟ ಮಾಡ್ಬೇಕೆಲ್ಲರೂ. ಎಲ್ಲರನ್ನೂ ವಿಚಾರಿಸಿ.
ಹೇಗಿದೆ ಊಟ? ಚೆನ್ನಾಗಿದ್ಯಾ? ಹೊಟ್ಟೆ ತುಂಬ ಊಟ ಮಾಡಿ.
ನೀರು ಯಾವ ಎಲ್ಲ ನೀರು ಬಾಟ್ಲಿ ಇಟ್ಟಿದ್ದಾರಾ? ವೆರಿ ಗುಡ್. ಅವ್ರವ್ರದ್ದೇ ಬಾಟ್ಲಿ.
ನಿಧಾನಕ್ಕೆ ಊಟ ಮಾಡಿ ಯಜಮಾನ್ರೆ, ಸಾವಕಾಶ ಊಟ ಮಾಡಿ.
ಅಕ್ಷರ
ಎಲ್ಲ.
ಸಾಂಬಾರ್ ತಂಬ ಶ್ರುತಿ.
ಸಿದ್ದೇಶ್ವರ ಬರ್ತ್ಡೇ ಮಾಡಿದ್ರು. ಅಕ್ಷರಮ್ಮ ಅಂತ, ಅಕ್ಷರಮ್ಮ ಅಂತ ಹೋಟೆಲ್.
ಅಕ್ಷರ ಹೋಟೆಲ್.
ಹಾಂ, ಹೋಟೆಲ್.
ನಮಸ್ಕಾರ ಅಣ್ಣ ಅವ್ರಿಗೆ.
ಹಾಂ, ನಮಸ್ಕಾರ. ಹಂಗೆ ಹಂಗೆ ಹಿಡ್ದು ಬಿಡ್ರಿ, ಹಂಗೆ ವಿಡಿಯೋ ಮಾಡ್ಬಿಡ್ರಿ ಮೇಡಮ್ ನಂದು.
ಎಲ್ಲಿ ನಾವು ಕೈಯಲ್ಲಿ ಹಂಗೆ ಇರುತ್ತೆ,
ಹಾಂ ಮೇಡಮ್, ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀರಾ?
ಹಂಗೆ ವಿಚಾರಣೆ ಮಾಡಿ ಹಂಗೆ.
ಹಾಂ, ಇರಲಿ ಇರಲಿ ಇರಲಿ, ಬರ್ಸಿ ಮೇಡಮ್ ನೀವು. Thank you ಅಣ್ಣ.
ಅವ್ರು ಸುಮಾರು ವರ್ಷದಿಂದ ಪರಿಚಯ ನನಗೆ.
ಅಯ್ಯೋ ಪ್ರಕಾಶನ ತುಂಬ ಒಳ್ಳೆ ಮೇಡಮ್. ನಾನು ಕಾರ್ಯಕ್ರಮ
ಯಾರು ಎಲ್ಲರಿಗೂ ಪರಿಚಯ ನಾನು.
ಪ್ರಕಾಶನ
ಮಂಡ್ಯಲ್ಲಿದ್ದರು.
ಸಮಸ್ಯೆ ಬಂದಾಗ ನೇರವಾಗಿ ಸ್ವಲ್ಪ ನಾನೇ ಸ್ವಲ್ಪ ಆ ಬೇವಿನಕಾಯಿ ಎಲೆ ಥರ ಒಂಚೂರು ಮಾತಾಡ್ಬಿಡ್ತೀನಿ. ಆಮೇಲೆ ತಿರುಗಿ ಅವರೇ ಸಿಹಿಯಾಗಿ ನೀರು ಥರ ಮಾತಾಡಿಸ್ತಾರೆ, ನನ್ನೇ ಮಾತಾಡಿಸ್ತಾರೆ, ಏನು ಬೇಜಾರು ತಿಳ್ಕೊಳ್ಳಲ್ಲ.
ಎಲ್ರಿಗೂ ನಮಸ್ಕಾರ. ನಿಮ್ಮ ಜನಧ್ವನಿ ಮಹೇಶ್, ತುಂಬಾ ಖುಷಿ ಆಯ್ತು ಮಾಡ್ತಾ ಇದ್ದಂತ ಸೇವೆಗಳಿಗೆ ನಾವೆಲ್ಲ ಕೈ ಜೋಡಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಎಲ್ಲರೂ ಬಂದು ಆಶ್ರಮದಲ್ಲಿ ಒಂದು ಅರ್ಥಪೂರ್ಣವಾಗಿ, ಸರಳವಾಗಿ, ತುಂಬಾ ಅರ್ಥಪೂರ್ಣವಾಗಿ ಆಶ್ರಮದಲ್ಲಿರೋ ಎಲ್ಲ ಹಿರಿಯ ಜೀವಗಳ ಜೊತೆ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ, ವಿಶೇಷವಾಗಿ ಆ ಸಹಾಯ ಮಾಡ್ತಾ ನಮ್ಮ ಒಂದು ಸೇವೆಗಳಿಗೆ ಕೈ ಜೋಡಿಸ್ತಾ ಇದ್ದಾರೆ.
ನಮಗೂ ಅವ್ರಿಗೊಂಥರ ಫಸ್ಟ್ ಕ್ಲಾಸಾಗಿ.
ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀನಿ. ಒಳ್ಳೇದಾಗ್ಲಿ.
ಹಾಂ
ಮಹೇಶ್ ಅಂದ್ರೆ ಯಾರು? ಮಹೇಶ್ ಸರ್ ನಮಸ್ಕಾರ ಸರ್.
ಇವರೇ ಮಹೇಶ್ ಸರ್. ಇದು ಇದ್ರ ಇದನ್ನ ಫೌಂಡೇಶನ್ ಇದೆ ಸರ್.
ಹೌದಾ?
ಮನುಷ್ಯ, ನೀವೊಂದು ಎರಡು ಮಾತಾಡಿ, ಎರಡು ಮಾತಾಡಿ ಮಾತಾಡಿ.
ಅಲ್ಲ, ಹೌದು.
ನಮ್ಮ ಮಹೇಶ್ ಸರು.
ಹ್ಞೂ
ಫಸ್ಟು ಆಶ್ರಮದ ಹೆಸರು, ಅವ್ರು ಎಷ್ಟು ಜನ ಇದ್ದಾರೆ, ಭಾಳ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಅವ್ರ ಹೆಸರು, ಅಲ್ಲಿಂದ ನೆಕ್ಸ್ಟ್ ಪ್ರಾರಂಭ ಸ್ಟೋರಿ.
ಕೆಲಸ ಮಾಡ್ತಾ ಇದ್ದೀರಾ?
ಹ್ಞೂ ಮಾತಾಡಿ.
ಊಟ ಮಾಡಿ, ಊಟ ಮಾಡಿ. ಏನ್ ಬೇಕಪ್ಪ ನಿಮ್ಗೆ?
ಪ್ರಕಾಶ್, ಬರ್ತಡೇ ಬಾಯ್ ಹತ್ರ ಹೋಯ್ತೀವಿ ಸ್ವಲ್ಪ.
ಓಕೆ. ಹಾಂ ಹಾಂ ಸರಿ, ಮನೀಷ ಮಾತಾಡ್ತಾ ಇದ್ದಾರೆ.
ಅವ್ರನ್ನ ಬಿಡಬೇಡಿ, ಅವ್ರನ್ನ.
ಹಾಯ್, ನಮಸ್ತೆ ಎಲ್ರಿಗೂ.
ಸರ್, ಈ ಒಂದು ಒಂದೇ ಒಂದು ಗಳಿಗೆ ಅಲ್ಲಿ ನಿಂತ್ಕೊಂಬಿಡಿ ಸರ್. ಅಲ್ಲಿ ಅಯ್ಯೋ, ಈ
ಬನ್ನಿ
ಮಹೇಶ್ ಅವ್ರು ಬನ್ನಿ, ಮಧ್ಯಕ್ಕೆ ಮೊನ್ನೆ ಮಹೇಶ್ ಅವ್ರ ಮಧ್ಯಕ್ಕೆ
ಕಡೆ ತಿರ್ಬಿಡಿ ಸರ್.
ಓ, ಹೌದು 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 ಹೌದು.
ಹಾಕ್ರಿ.
ಒಂದೇ ಒಂದು ಇಂಟರ್ವ್ಯೂ ಆಗ್ಬಿಡ್ಲಿ.
ಹಾಗೆ ಬನ್ನಿ. ಹಾಂ ಮನೀಷಮ್ಮ
ಬಾ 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 ಬಾ, ಈ ಕಡೆ ಬಾ ಶಿವ, ಬಾ
ಬನ್ನಿ ಬನ್ನಿ ಸರ್.
ಮಾತಾಡಮ್ಮ.
ಬಾ ಶಿವ.
ಓಕೆ.
ಹಾಯ್ ಎಲ್ಲರಿಗೂ.
ಹಾಂ
ಜನಧ್ವನಿ ಸೇವಾ ಟ್ರಸ್ಟ್ ನಿರಾಶ್ರಿತ ಆಶ್ರಮ ನಮಗೆ ತುಂಬ ಖುಷಿ ಆಯಿತು. ಇಲ್ಲೆಲ್ಲ ಜೇನುಗೂಡು ಅಂತ,
ನಾವು ಸ್ವಲ್ಪ ಕುಳ್ಳಿಗಿದ್ದೀವಿ.
ಹಾಂ ಹಾಂ ಯಾವ
ಹಾ ಹಾ,
ಜೇನುಗೂಡು ಅಂದ್ಬಿಟ್ಟು ನಮ್ಮ ಸೆಲ್ವಂ ಸರ್ ಇವತ್ತಿನ ಎಲ್ಲರೂ ಇನ್ವೈಟ್ ಮಾಡಿದ್ರು.
ಗ್ರಾಮದಲ್ಲಿ?
ಇಲ್ಲಿ ಎಲ್ಲ ಕಲಾವಿದರು ಮತ್ತೆ ಸಿಂಗರ್ಸು ಎಲ್ಲರೂ ಇದ್ದಾರೆ. ನಂಗೆ ಹೇಳ್ಬೇಕಾದ್ರೆ ನಿನ್ನೆಯಿಂದ ಮನಸ್ಸಿಗೆ ತುಂಬಾನೇ ಬೇಜಾರಾಗ್ಬಿಟ್ಟು ಮನೇಲಿ ಮಲಗಿದ್ದೆ. ಮದರ್ ಪ್ರಾಮಿಸ್, ಇವತ್ತು ನನ್ನ ಗ್ರಾಮದ ಪೂಜೆ ಇದೆ, ಅದು ಬಿಟ್ಟು ಇಲ್ಲಿಗೆ ಬಂದರೆ ಖುಷಿ ಸಿಗುತ್ತೆ ಅಂತ ಗೊತ್ತಾಯ್ತು, ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ತುಂಬ ಜನ ಹಿರಿಯರು ನೋಡಿದ್ದೀನಿ. ಮನೆಗಳೆಲ್ಲ ಒಂದೊಂದು ತುತ್ತು ಊಟ ಹಾಕೋಕ್ಕೆ ನಾವು ಎಷ್ಟು ಕಷ್ಟಪಡ್ತೀವಿ ಅಂದರೆ, ಇಲ್ಲಿ ನೋಡಿದ್ರೆ ಮದುವೆ ಥರ ಸಂಭ್ರಮ ಇವತ್ತು ಇವತ್ತಿನ ದಿನ ನಾನು ನೋಡ್ತಾ ಇದ್ದೆ, ತುಂಬ ಖುಷಿ ಆಯಿತು. ಇದ್ರ ಫೌಂಡೇಶನ್ ಆದಂತಹ ಸಂಸ್ಥಾಪಕರು ಮಹೇಶ್ ಅವರು ಇದೇ ಥರ ನಡೆಸ್ಕೊಂಡು ಬರಲಿ.
ಇಲ್ಲೇ ಇದ್ದಾರೆ ನಾನು.
ಇವ್ರಿಗೆ ನಮಗೂ ಯಾವತ್ತಾದರೂ ದಾರಿ ತಪ್ಪಿ ಬಂದಾಗ ಅಲ್ಲ, ನಾನು ಎಕ್ಸ್ಪೆಷಲಿ ಜೋಡಿಸ್ತೀನಿ.
ನಾವೆಲ್ಲ ಕೈ ಜೋಡಿಸ್ತೀವಿ, ನಾವೆಲ್ಲ ಕೈ ಜೋಡಿಸ್ತೀವಿ ಹೇಳಿ.
ಫಸ್ಟು ನನಗೂ ಹಶ್ವಾದಾಗ ಒಂದು ತುತ್ತು ಊಟ ಕೊಡಲಿ ಕೇಳ್ಕೊಂತೀನಿ ನಾನು. ಇವರಲ್ಲಿ ನಾನು ಒಬ್ಳು. ಯಾಕಂತಂದ್ರೆ ನಮ್ಗೆ ನಾಳೆ ಯಾವ ಪರಿಸ್ಥಿತಿ ಬರುತ್ತೆ ಗೊತ್ತಿಲ್ಲ.
ಹೌದು.
ನಿಮ್ಮ ನಿಮ್ಮ ಜೊತೆ ಯಾವಾಗೂ ನಾವು ಇರ್ತೀವಿ ಅಂತ ಅಂದ್ಬಿಟ್ಟು ಪ್ರಾಮಿಸ್ ಮಾಡ್ತಿದ್ದೀನಿ. ನಾನು ಒಂದು ಪ್ರೋಗ್ರಾಮ್ ಕೊಡ್ತೀನಿ ಇಲ್ಲಿ ಬಂದು. ನಮಗೆ ತುಂಬ ಖುಷಿ ಆಯಿತು,
ಹೌದೌದು, ನಾವು ಬರ್ತಾ ಇರ್ತೀವಿ.
Thank you, thank you, thank you.
Ajit, ಅಜಿತ್ ನೀವು
ನಾವೆಲ್ಲರೂ ಬರ್ತೀವಿ.
ಮಹೇಶ್, ಮಹೇಶ್.
ಮಾತಾಡಿ ಮಾತಾಡಿ ಸರ್.
ನನ್ನ ಪ್ರೀತಿಯ ಬಂಧುಗಳೇ, ಕಲಾ ಪ್ರೇಮಿಗಳೇ, ಅಭಿಮಾನಿ ದೇವರುಗಳೇ, ನಾನು ನಿಮ್ಮ ಜೂನಿಯರ್ ರಾಜ್ಕುಮಾರ್ ಮಾತಾಡ್ತೀನಿ. ಇವತ್ತು ಏನು ಜನಧ್ವನಿ ಫೌಂಡರ್ ಆಗಿರುವಂಥ ಮಹೇಶ್ವರು ಇಂಥ ಚಿಕ್ಕ ವಯಸ್ಸಲ್ಲಿ ಒಂದು ನಿರಾಶ್ರಿತರ ಆಶ್ರಮನ ಕಟ್ಕೊಂಡು ಇಷ್ಟು ಜನ ವಯಸ್ಸಾದವ್ರನ್ನೆಲ್ಲ ಇಲ್ಲಿ ಇರಿಸ್ಕೊಂಡು ಅವರಿಗೆ ಊಟ, ತಿಂಡಿ, ಔಷಧಿಗಳನ್ನ ಅಲ್ಲ, ಅವರ ಆರೋಗ್ಯನ ಕಾಪಾಡ್ತಾ ಅವರ ಜೀವನವನ್ನು ಉದ್ಧಾರವಾಗಿ ಮಾಡೋದಕ್ಕೆ ಅವರು ನಿಲುವಾಗಿ ನಿಂತ್ಕೊಂಡು ಹೆಜ್ಜೆ ಹಾಕ್ತಾ ಇದ್ದಾರೆ. ಆ ಹೆಜ್ಜೆಗೆ ನಾವೆಲ್ಲ ಕಲಾವಿದರು ಹೆಜ್ಜೆಯಾಗಿ ಕೈ ಜೋಡಿಸಿ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಾವಿವತ್ತಿನ ದಿವಸ ಇಲ್ಲಿ ಬಂದಿದ್ದೀವಿ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗ್ತಿದೆ. ಇವತ್ತು ನಮ್ಮ ಜೊತೆಲಿ ಸ್ನೇಹಿತರಾದ ಪಂಚಮುಖಿ ರಾಜು ಅವರು ಅವರು ಕೂಡ ಇಂಥ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಬಹಳಷ್ಟು ಕರೋಕೆ ಕಾರ್ಯಕ್ರಮ ಮಾಡಿ ಬಹಳಷ್ಟು ನಿರಾಶ್ರಿತರಿಗೆ ಸೇವೆಯನ್ನು ಮಾಡಿದ್ದಾರೆ, ಸಮಾಜ ಸೇವಕರು ಕೂಡ.
ಸಮಾಜ ಸೇವಕರು.
ಹಾಗೆ ಈ ಸೆಲ್ವಂ ಅವರು, ನನ್ನ ಸ್ನೇಹಿತರಾದ ಸೆಲ್ವಂ ಅವರು ಇವತ್ತು ಹುಟ್ಟಿದ ಹಬ್ಬನ ಈ ಒಂದು ಜನಧ್ವನಿ ಸೇವಾ ಟ್ರಸ್ಟಲ್ಲಿ, ಆಶ್ರಮದಲ್ಲಿ, ನಿರಾಶ್ರಿತರ ಆ ಜಾಗದಲ್ಲಿ ಅವರು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳು, ಧನ್ಯವಾದಗಳು. ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತೆ ಮತ್ತೆ ನಾವೆಲ್ಲರೂ ಇಲ್ಲಿ ಬಂದು ಇವ್ರನ್ನೆಲ್ಲ ಎಂಟರ್ಟೈನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಾನು ನಿಮ್ಮ ಜೂನಿಯರ್ ರಾಜ್ಕುಮಾರ್.
ಮಾತಾಡಿ ಮಾತಾಡಿ.
ರಾಜಣ್ಣವ್ರು ಮಾತಾಡಿ.
ಹೌದು ಸರ್, ಪ್ರಾಬ್ಲಮ್ ಇದೆ.
Thank you.
ರಾಜಣ್ಣವ್ರೆ.
ಸಾಕು, ಬನ್ನಿ.
ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ.
ನಾವೆಲ್ಲ
ಇದೇ ತರ ಎಲ್ಲ ಒಂದಾಗಿ ಜೇನುಗೂಡು ಆಗಿ ನಾವೆಲ್ಲ ಹುಳುಗಳು, ಅದ್ರಲ್ಲಿ ನಾನು ದೊಡ್ಡ ಹುಳು ಅಂತೆ.
ಆ,
ಓಕೆ.
ಓ, ನಮ್ಮ.